ಚೆಟ್ಟಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನೂರ ಮೂವತ್ತು ಪಾಯಿಂಟ್ ಏಳು ನಾಲ್ಕು ಕೋಟಿ ವಹಿವಾಟು ನಡೆಸಿ ಐವತ್ನಾಲ್ಕು ಪಾಯಿಂಟ್ ಎಂಟು ಲಕ್ಷ ನಿವ್ವಳ ಲಾಭ ಗಳಿಸಿದೆ ಎಂದು ಸಂಘದ ಅಧ್ಯಕ್ಷ ಬಲ್ಲರಂಡ ಮಣಿ ಉತ್ತಪ್ಪ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸಾವಿರದ ನೂರ ಅರವತ್ತೈದು ಸದಸ್ಯರಿಂದ ರೂಪಾಯಿ ನೂರ ಹತ್ತೊಂಬತ್ತು ಪಾಯಿಂಟ್ ಎಂಟು ನಾಲ್ಕು ಲಕ್ಷ ಪಾಲು ಬಂಡವಾಳ ಸಂಗ್ರಹಿಸಿದ್ದು, ಕ್ಷೇಮ ನಿಧಿ ಹಾಗೂ ಇತರೆ ನಿಧಿಗಳು ಮುನ್ನೂರ ಐವತ್ತೈದು ಪಾಯಿಂಟ್ ಮೂರು ಎಂಟು ಲಕ್ಷ, ನಿರುಕು ಠೇವಣಿ, ಸಂಚಯ ಠೇವಣಿ, ಇತರೆ ಠೇವಣಿ ಸೇರಿ ಒಟ್ಟು ಹದಿನಾರು ಕೋಟಿ ತೊಂಬತ್ತೆಂಟು ಲಕ್ಷಗಳಿರುತ್ತದೆ. ಸದಸ್ಯರಿಗೆ ಕೆಪಿಸಿಸಿ ಫಸಲು ಸಾಲ ಸೇರಿದಂತೆ ಈ ಸಾಲಿನಲ್ಲಿ ಹತ್ತೊಂಬತ್ತು ಪಾಯಿಂಟ್ ಎರಡು ಆರು ಕೋಟಿ ಸಾಲ ವಿತರಿಸಲಾಗಿದೆ. ಸಂಘದ ಬಂಡವಾಳ ರೂಪಾಯಿ ಆರುನೂರ ನಲವತ್ತೊಂದು ಪಾಯಿಂಟ್ ಒಂದು ಒಂಬತ್ತು ಲಕ್ಷ ಹಣವನ್ನು ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಹಾಗೂ ಇತರೆ ಸಹಕಾರ ಸಂಸ್ಥೆಯಲ್ಲಿ ಠೇವಣಿ ಮಾಡಲಾಗಿದೆ. ನಿವ್ವಳ ಲಾಭದಲ್ಲಿ ಸಂಘದ ಸದಸ್ಯರಿಗೆ ಶೇಕಡ ಹದಿನೈದರಷ್ಟು ಡಿವಿಡೆಂಟ್ ನೀಡಲು ಮಹಾಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗುವುದು ಎಂದರು. ಸಂಘವು ವಿವಿಧ ಸಂಸ್ಥೆಗಳ ಸಗಟು ಮತ್ತು ರಿಟೇಲ್ ಲೈಸೆನ್ಸ್ ಹೊಂದಿದ್ದು, ನೇರವಾಗಿ ಗೊಬ್ಬರ ಖರೀದಿಸಿ ಸ್ಪರ್ಧಾತ್ಮಕ ದರದಲ್ಲಿ ಮಾರಾಟ ಮಾಡಲಾಗ್ತಿದೆ. ಸದಸ್ಯರು ಹಾಗೂ ಗ್ರಾಹಕರಿಗೆ ರಸಗೊಬ್ಬರ, ಹತ್ಯಾರು, ಸಿಮೆಂಟ್ ಹಾಗೂ ಇತರೆ ಸಾಮಗ್ರಿಗಳನ್ನು ಮಾರಾಟ ಮಾಡಿ ಹತ್ತೊಂಬತ್ತು ಪಾಯಿಂಟ್ ಎಂಟು ಒಂದು ಲಕ್ಷ ಗಳಿಸಿದೆ ಎಂದು ವಿವರಿಸಿದ ಮಣಿ ಉತ್ತಪ್ಪ, ಆಗಸ್ಟ್ ಇಪ್ಪತ್ತೈದರ ಭಾನುವಾರದಂದು ಸಂಘದ ನಲವತ್ತೇಳನೇ ವಾರ್ಷಿಕ ಮಹಾಸಭೆಯು ಚೆಟ್ಟಳ್ಳಿಯ ಶ್ರೀ ನರೇಂದ್ರ ಮೋದಿ ಭವನದಲ್ಲಿ ನಡೆಯಲಿದ್ದು, ಸದಸ್ಯರು ತಪ್ಪದೇ ಹಾಜರಾಗಬೇಕೆಂದು ಮನವಿ ಮಾಡಿದರು.
ವರ್ಷ ಸ್ವಲ್ಪ ಕಮ್ಮಿ ಆಗಿದೆ. ಯಾಕೆಂತ ಹೇಳಿದ್ರೆ ಈಗ ಸ್ಪರ್ಧಾತ್ಮಕ ದರದಲ್ಲಿ ಸ್ಪರ್ಧಾತ್ಮಕವಾಗಿ ವ್ಯಾಪಾರಿಗಳು ಬರ್ತಾ ಇದ್ದಾರೆ. ಉದಾಹರಣೆಗೆ ಚೆಟ್ಟಳ್ಳಿ ಮೊದಲು ಈ ಒಂದೇ ಒಂದು ಅಂಗಡಿಯಲ್ಲಿ ವ್ಯವಹಾರಗಳು ನಡೀತಾ ಇತ್ತು. ಈಗ ನಮ್ಮನೆ ವರ್ಷದ ಬೇರೆ ಸ್ವಂತ ಅಂಗಡಿಗಳೇ ಐದಾರು ಆದ ಕಾರಣ ನಮ್ಮ ನಮಗೆ ಸ್ವಲ್ಪ ಹಿನ್ನಡೆ ಆಗಿದೆ. ಆದರೂ ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೇವೆ. ಹಾಗೆ ಇಪ್ಪ ಸಂಘವು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಟ್ಟು ಸಾವಿರದ ಒಂದು ಕೋಟಿ ಮೂವತ್ತು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಲಕ್ಷ ವಹಿವಾಟು ನಡೆಸಿದೆ ನಮ್ಮದು ಸಹಕಾರ ಸಂಘ. ಒಂದು ನೂರ ಮೂವತ್ತು ಲಕ್ಷ ಅಲ್ಲ, ಸಾವಿರದ ಮೂವತ್ತು ಒಂದು ಕೋಟಿ ಮೂವತ್ತು ಲಕ್ಷ ಎಪ್ಪತ್ನಾಲ್ಕು ಸಾವಿರ ನೂರ ಮೂವತ್ತು ಕೋಟಿ ಅಲ್ಲ, ಹಾಂ ಹಾಂ ಸಾರಿ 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 ನೂರ ಮೂವತ್ತು ಕೋಟಿ ಎಪ್ಪತ್ನಾಲ್ಕು ಸಾವಿರದ ನಲವತ್ನಾಲ್ಕು ಲಕ್ಷಗಳ ವಹಿವಾಟು ಮಾಡಿದ್ದೇವೆ.
ನೂರ ಮೂವತ್ತು ಕೋಟಿ ಅಲ್ವಾ?
ನಿವ್ವಳ ಲಾಭವಾಗಿ ಈ ಸಲ ಐವತ್ನಾಲ್ಕು ಪಾಯಿಂಟ್ ಎಂಟು ಲಕ್ಷ ಲಾಭ ಬಂದಿದೆ. ಸದಸ್ಯರಿಗೆ ನಾವು ಮಹಾಸಭೆಯ ಇದುವರೆಗೆ ನಾನು ಸಹಕಾರ ಸಂಘದ ಅಧ್ಯಕ್ಷನಾಗಿ ಒಂದು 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 ವರ್ಷ ಡಿವಿಡೆಂಟೇ ಕೊಡಲಿಕ್ಕೆ ಆಗಲಿಲ್ಲ, ಅಂದರೆ ಲಾಸಲ್ಲಿತ್ತು ಮೂರು ಲಕ್ಷ ಎಪ್ಪತ್ತು ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ. ಆನಂತರ ಆರು ಪರ್ಸೆಂಟು, ಎಂಟು ಪರ್ಸೆಂಟು, ಹನ್ನೆರಡು ಪರ್ಸೆಂಟು, ಈ ನಾಲ್ಕು ಐದು ವರ್ಷದಿಂದ ಹದಿನೈದು ಹದಿನೈದು ಪರ್ಸೆಂಟು ಡಿವಿಡೆಂಟನ್ನು ನಮ್ಮ ರೈತರಿಗೆ ಕೊಡಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ. ಸಂಘದ ಸಾರ್ವಜನಿಕರಿಗೆ ಅನುಕೂಲವಾದ ಶುದ್ಧ ನೀರಿನ ಘಟಕ ಇಡೀ ಭಾರತ ದೇಶದಲ್ಲೇ ಇರ್ಬೋದು, ಸಹಕಾರ ಸಂಘದಲ್ಲಿ ಒಂದು ಶುದ್ಧ ಕುಡಿಯುವ ನೀರಿನ ಯೋಜನೆಯನ್ನು ತಂದಿದ್ದು ಮಾಡಿದ್ದು ನಾವು ಅಂತ ಹೇಳಲಿಕ್ಕೆ ಹೆಮ್ಮೆಯಿಂದ ಇಷ್ಟಪಡ್ತಾ ಇದ್ದೀನಿ. ನಮ್ಮನ್ನು ನೋಡಿ ಈಗ ಕೆಲವು ಸಹಕಾರ ಸಂಘಗಳಲ್ಲಿ ಈ ಶುದ್ಧ ನೀರಿನ ಘಟಕ ಅಂದರೆ ಇಪ್ಪತ್ತು ಐದು ರೂಪಾಯಿಗೆ ಇಪ್ಪತ್ತು ಲೀಟರ್ ಕೊಡುವಂಥ ನೀರು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮೊಟ್ಟ ಮೊದಲು ಮಾಡಿ ಮಾಡಿದ್ದು ಚೆಟ್ಟಳ್ಳಿ ಸಹಕಾರ ಸಂಘ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆಯನ್ನು ಪಡ್ತಾ ಇದ್ದೇನೆ. ಈಗ ಎರಡು ಮೂರು ಸಹಕಾರ.
ಸಂಘಗಳಲ್ಲಿ ಸಮೇತ ಅದನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ರೈತರಿಗೆ ಈ ಕಾಪಿ ಕಾಫಿ ಗುಣಮಟ್ಟ, ಈಗ ಕಾಫಿ ನಿನ್ನೆಂದು ರೇಡಿಯೋದಲ್ಲಿ ಕೇಳಿರ್ಬೋದು, ಆ ಕಾಫಿ ಗುಣಮಟ್ಟದ ಪರಿಶೀಲನೆ ಸರಿ ಇಲ್ಲ, ಈ ಯಾರು ಈ ಮಧ್ಯವರ್ತಿಗಳ ಇದರಿಂದ ಕಾಫಿ ಸರಿ ಇಲ್ಲ ಅಂತ ಹೇಳ್ತಾರೆ, ಅದು ಇದು ಅಂತ ಹೇಳುವಂಥದ್ದು ಒಂದು ದೂರ ನಾವು ನಿನ್ನೆ ರೇಡಿಯೋದಲ್ಲಿ ಆಕಾಶವಾಣಿಯಲ್ಲಿ ಸಮೇತ ಕೇಳಿರ್ಬೋದು. ಇದನ್ನು ತಡೆಗಟ್ಟಬೇಕು ಅನ್ನೋದನ್ನು ನಮ್ಮ ರೈತರಿಗೆ ಕಾಫಿಯನ್ನು ಅಲ್ಲೇ ಗುಣಮಟ್ಟ ಪರಿಶೀಲನೆ ಮಾಡಿ ಅದು ಎಷ್ಟು ಪಾಯಿಂಟ್ ಕಾಫಿ ಇದೆ ಅನ್ನೋದನ್ನು ಮಾಡಿ ಗುಣಮಟ್ಟ ಪರಿಶೀಲನೆ ಮಿಷಿನನ್ನು ನಾವು ಸಮೇತ ಮಾಡಿದ್ದೇವೆ. ಇದು ಸಮೇತ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚೆಟ್ಟಳ್ಳಿ ಮಾಡಿದ್ದು ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಹಾಗೆ ನಮ್ಮ ಸಹಕಾರಿಗಳಿಗೆ ಹಾಗೂ ಇತರರಿಗೆ ಒಂದು ಒಳ್ಳೆಯದಾಗಲಿ ಅನ್ನುವಂಥದ್ರಿಂದ ಕೆಲವು ವರ್ಷಗಳ ಹಿಂದೆ ನಾವು ವಿಶ್ವಗುರು ನರೇಂದ್ರ ಮೋದಿ ಭವನವನ್ನು ನಿರ್ಮಾಣ ಮಾಡಿದ್ದೇವೆ. ಆ ಅದರಲ್ಲಿ ಮದುವೆಗೆ, ಮುಂಜುಗಳಿಗೆ, ಪ್ರತಿಯೊಂದಕ್ಕೆ ಒಂದು ಸಮುದಾಯ ಭವನವನ್ನು ನಾವು ಮಾಡಿದ್ದೇವೆ. ಅತಿ ಕಮ್ಮಿ ದರದಲ್ಲಿ ಎಲ್ಲಿಯೂ ನೀವು ಕೇಳೋದಂದರೆ ಆ ಆರೂವರೆ ಲಕ್ಷ ಅಲ್ಲ ಆರೂವರೆ ಸಾವಿರ ರೂಪಾಯಿ ಒಂದು ದಿವಸಕ್ಕೆ ಕೊಟ್ಟರೆ ಅಲ್ಲಿ ಮದುವೆ ಕಾರ್ಯಕ್ರಮ ನಡೀತಾ ಇದೆ, ಒಂದು ಸಮಾಜ ಮಾಡಿದ್ದೇವೆ. ಅದರ ಪ್ರಯೋಜನವನ್ನು ಸುಮಾರು ಜನ ಪಡ್ಕೊಳ್ತಾ ಇದ್ದಾರೆ. ಅಲ್ಲಿ ಸಮೇತ ದಿನಸಿ ಅಂಗಡಿಗಳನ್ನ ಮೂರು ಅಂಗಡಿಗಳನ್ನ ಸ್ಥಾಪನೆ ಮಾಡಿದ್ದೇವೆ. ಅದರಿಂದ ಸಮೇತ ನಮಗೆ ಲಾಭ ಬರ್ತಾ ಇದೆ. ಇನ್ನೊಂದು ಪುಣ್ಯಕೋಟಿ ಭವನ ಅಂತ ಒಂದು ಹೆಸರು ಅತಿಥಿ ಗೃಹವನ್ನು ನಿರ್ಮಿಸ ನಿರ್ಮಾಣ ಮಾಡಿದ್ದೇವೆ. ಅದರಲ್ಲಿ ಐದು ರೂಮ್ಗಳು, ಐಶ ಐಷಾರಾಮಿ ರೂಮು, ಸುಮಾರು ಜನ ಬಂದು ಹೊರ ರಾಜ್ಯದವರು ಸಮೇತ ಬಂದು ಅಲ್ಲಿ ಉಳಿದು ಹೋಗ್ತಾರೆ, ಭಾರಿ ಖುಷಿಯಲ್ಲಿ ಕೂಡ ಹೋಗ್ತಾ ಇದ್ದಾರೆ. ಅದು ಸಮೇತ ಅತಿ ಕಮ್ಮಿ ದರದಲ್ಲಿ, ಅಂದರೆ ಬೇರೆ ಕಡೆ ಐದು ಸಾವಿರ ಮೂರು ಸಾವಿರ ಇದ್ದರೆ ನಾವು ಸಹ ಕೇವಲ ಸಾವಿರದ ಇನ್ನೂರು ರೂಪಾಯಿಗೆ ಒಂದು ದಿವಸಕ್ಕೆ ಒಂದು ರೂಮಿಗೆ ಒಂದು ನೈಟ್ ಉಳಿದ್ರೆ ಸಾವಿರದ ಇನ್ನೂರು ರೂಪಾಯಿಗೆ ಎ ಸಿ ರೂಮನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದರಲ್ಲೂ ಸಮೇತ ನಮ್ಮ ಜನ ಬರ್ತಾ ಇದ್ದಾರೆ. ಅದ್ರಲ್ಲೂ ಸಮೇತ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಪೇರಿಯನ ಪೂಣಚ್ಚ, ನಿರ್ದೇಶಕರಾದ ವಾಣಿ ಕಾಳಪ್ಪ, ಕೆಎಂ ಕಾಶಿ, ಮುಳ್ಳಂಡ ಮಾಯಮ್ಮ, ಅಕ್ಕಾರಿ ದಯಾನಂದ್ ಹಾಜರಿದ್ದರು.